ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬರು ನೀಲಹಟ್ಟಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ. ಏನಂದ್ರೆ, ವಿದ್ಯೆ ಇಲ್ಲದೆ ಇರ್ತಕ್ಕಂಥವ್ರು ತಾಂತ್ರಿಕರ ಹತ್ರ ಹೋಗ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಮೋಸ ಮಾಡಿನೋ ಉಪಾಯದಿಂದನೋ ಯಾವುದಾದ್ರೂ ವಿದ್ಯೆ ಶಕ್ತಿ ಕಲ್ತ್ಕೊಬಿಡ್ತಾರೆ. ಆ ರೀತಿಯಾಗಿ ಕಲ್ತ್ಕೊಂಡವರಿಗೆ ಏನಾಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿದರು. ಈ ವಿಷಯದ ಜೊತೆಗೆ ಇಲ್ಲಿ ಗಮನಿಸ್ತಕ್ಕಂಥ ಅಂಶ, ಒಬ್ಬ ತಾಂತ್ರಿಕನ ಹತ್ರ ಹೋಗಿ ಮೋಸದಿಂದ ವಿದ್ಯೆಯನ್ನ ಕಲೀತಕ್ಕಂಥದ್ದು, ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅವರ ಕಮೆಂಟ್ ಸ್ವಲ್ಪ ವಿಷಯ ತಾಂತ್ರಿಕರಿಗೆ ಸಂಬಂಧಪಟ್ಟಂತೆ. ಆದಾಗ್ಯೂ ಕೂಡ ಈ ವಿಷಯ ಈ ಮನುಕುಲದ ಉಳಿವಿಗಾಗಿ. ಯಾರು ಅಳಿತಾ ಇದ್ದಾರೆ ಹುಡುಗರು, ಹುಡುಗಿರೇನು ಸಾಮಾನ್ಯ ಕಡಿಮೆ ಹೋಗೋದಿಲ್ಲ, ಹುಡುಗಿರ್ ಕಡಿಮೆ ಅಂಥದ್ದಕ್ಕೆಲ್ಲ ಹೋಗೋದಿಲ್ಲ ತಾಂತ್ರಿಕತೆಗೆ. ಏನೋ ಅಲ್ಪ ಸ್ವಲ್ಪ ಅವ್ರವ್ರ ಕಾಂಟ್ಯಾಕ್ಟಲ್ಲಿರೋರು ಅಲ್ಪ ಸ್ವಲ್ಪ ಏನಾರು ಹೋಗ್ತಾರೆ ಅಂದ್ಕೊಳ್ಳಿ. ಆದಾಗ್ಯೂ ಕೂಡ ಒಂದು ಮನುಕುಲದ ಜೀವಗಳ ರಕ್ಷಣೆಗೋಸ್ಕರ ವಿಡಿಯೋ. ಇಲ್ಲಿ ಗಮನಿಸ್ತಕ್ಕಂಥದ್ದು ಏನಂದ್ರೆ, ಒಬ್ಬ ತಾಂತ್ರಿಕನ ಹತ್ರ ಹೋಗಿ ಮೋಸದ ವಿದ್ಯೆ, ಮೋಸದಿಂದ ವಿದ್ಯೆಯನ್ನ ಕಲಿತಕ್ಕಂಥದ್ದು. ಈಗ ಸತ್ಯದಿಂದ ನಡೆದುಕೊಳ್ಳಿಕ್ಕೆ ಇರೋದು ಒಂದೇ ದಾರಿ ಅಲ್ವಾ? ಸತ್ಯದಿಂದ ನಡೆದುಕೊಳ್ಳಿಕ್ಕೆ ಒಂದೇ ದಾರಿ ಇರ್ತಕ್ಕಂಥದ್ದು. ಆದರೆ ಪ್ರಪಂಚ ಅಂದರೆ ಚಾಲ್, ಅಂದರೆ ಮೋಸ, ನಟನೆ, ಡ್ರಾಮಾ ಅಂತ ಕರಿತೇವೆ. ಇದನ್ನು ಮಾಡಲಿಕ್ಕೆ ಹಲವಾರು ಮಾರ್ಗಗಳು, ಹಲವಾರು ಮಾರ್ಗಗಳು ಅನ್ನೋದಕ್ಕಿಂತ ಅದಕ್ಕೆ ಲೆಕ್ಕಾಚಾರನೇ ಇಲ್ಲ, ಯಾವುದೇ ನಿರ್ಬಂಧನೇ ಇಲ್ಲ. ಸುಳ್ಳು ಹೇಳೋರು ಹೇಗಾದರೂ ತಪ್ಪಿಸ್ಕೊಂಡು ಬರ್ತಾರೆ, ಪಾಪ ಸತ್ಯ ಹೇಳೋರೇ ಸಿಕ್ಕಾಕೊಂಡು ಸಾಯ್ತಾರೆ ಅಲ್ವಾ? ಅದೇ ಸತ್ಯವನ್ನ ಕೇಳುವವರಂತ ಇದ್ರೆ, ಸತ್ಯವನ್ನ ನ್ಯಾಯವನ್ನ ಕೇಳುವವರಿದ್ದರೆ ಸತ್ಯಕ್ಕೆ ಜಯ, ಧರ್ಮಾಚರಣೆಯನ್ನು ಮಾಡುವವರಿದ್ರೆ ಧರ್ಮಕ್ಕೆ ಜಯ. ಇದೇ ಇಲ್ಲದವರ ಹತ್ರ ಸತ್ಯ ಹೋಗಿ ಹೇಳಿದ್ರೆ ಅವರಿಗೆ ಶಿಕ್ಷೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್. ನಾನೇ ಎಷ್ಟು ಸಾರಿ ಅನುಭವಿಸಿದ್ದೇನೆ. ಸತ್ಯವನ್ನ ಹೇಳೋದ್ರಿಂದ ದುಷ್ಟರೆದುರಿಗೆ, ಅದರಲ್ಲಿ ವಿಶೇಷವಾಗಿ ದುಷ್ಟರೆದುರಿಗೆ, ದುಷ್ಟ ಆಚರಣೆಯನ್ನ ಮಾಡುವವರೆದುರಿಗೆ ಸತ್ಯಾಚರಣೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ನನಗೆ ಅಂತ ಅಲ್ಲ, ಕೋಟಿ ಕೋಟಿ ಜನರಿಗೆ ಬೇಕಾದಷ್ಟು ಸಮಸ್ಯೆ ಆಗಿರ್ತಾರೆ. ಸತ್ಯ ಹೇಳೋರೇನು ಒಬ್ಬರಿಬ್ಬರು ಇರುವುದಿಲ್ಲ. ಇನ್ನು ಮಳೆ ಬೆಳೆ ಆಗ್ತಾ ಇದೆ ಅಂತಂದ್ರೆ ಒಳ್ಳೆಯವ್ರು ತುಂಬ ಜನ ಇದ್ದಾರೆ. ಹಾಗಾಗಿ ಒಳ್ಳೆಯವರಿಗೆ ಇದು ಕಾಲವಲ್ಲ ಅಂತಾರೆ. ಒಳ್ಳೆಯವರಿಗೇನೆ ಕಾಲ. ಯಾಕೆ ಹೇಳಿ? ಅವರಿಗೆ ಮುಂದೆ ಮುಂದೆ ಬರೆ ಹಾಕಿಸ್ಕೊಳ್ಳಲ್ಲ ಅವರು, ಬರೆ ಹಾಕಿಸ್ಕೊಳ್ಳೋರು ಇದ್ದಾರೆ. ಹೀಗೆ ಯಮನ ಸೈನಿಕರಿದ್ದಾರೆ, ಅವರಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಜಗತ್ತಿನಲ್ಲಿ ಎಲ್ಲೂ ಸಾಧ್ಯ ಇಲ್ಲ.
ಅವ್ರ ಕಪ್ಪು ಮುಷ್ಟಿಯಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಈ ಜಗತ್ತಲ್ಲಿ ಯಾರಿಗೂ ಸಾಧ್ಯ ಇಲ್ಲ. ಅದರಿಂದ ಬೇಕಾದ್ರೆ ನೀವು ನೋಡಿ, ನೆಟ್ವರ್ಕ್ ಏನಿದೆ, ಈ ನೆಟ್ವರ್ಕ್ ಎಲ್ಲರ ಫೋನಿಗೂ ಕನೆಕ್ಟಿವಿಟಿಯನ್ನು ಕೊಟ್ಟಿರುತ್ತೆ. ಆ ನೆಟ್ವರ್ಕನ್ನು ನಾನು ದಾಟಿ ಮುಂದಕ್ಕೆ ಹೋಗಿ ಫೋನ್ ಮಾಡ್ತೀನಿ ಅಂತ ಅಂದರೆ ಆ ಫೋನೇನು ಬೆಂಕಿ ಪಟ್ಟಣ, ಹೌದಲ್ವಾ? ಆ ನೆಟ್ವರ್ಕ್ ಏನಿದೆ, ಟವರ್ ನೆಟ್ವರ್ಕು, ಅದಕ್ಕೆ ಕನೆಕ್ಟ್ ಇರ್ತಕ್ಕಂಥ ಸ್ಯಾಟಲೈಟ್ ಏನಿದೆ, ಇವುಗಳನ್ನು ದಾಟಿ ನಾನು ಹಂಗೆ ಫೋನ್ ಮಾಡ್ತೀನಿ ಅಂದರೆ ಟೆಲಿಪತಿ ಕಲ್ತ್ಕೋಬೇಕು ನೀವು. ಟೆಲಿಪತಿ ವಿದ್ಯೆ ಕಲಿಬೇಕಂದ್ರೆ ಒಳ್ಳೆಯವರೇ ಆಗಬೇಕಾಗತ್ತೆ. ಆ ಸ್ಯಾಟಲೈಟ್ ಇಲ್ದೇ ಫೋನ್ ಮಾಡ್ತೀನಿ ಅಂದರೆ ಬೆಂಕಿ ಪಟ್ಟಣ. ಹಾಗೆಯೇ ಈ ಮನುಕುಲ ಏನಿದೆ, ಈ ಮನುಕುಲ ಮನುಷ್ಯರಿಗೆ ಮೋಸ ಮಾಡ್ಬೋದು, ಅವ್ರಿಗೆ ಮೋಸ ಮಾಡೋಕ್ಕಾಗಲ್ಲ. ಅವರು ಸ್ಯಾಟಲೈಟ್ ಇದ್ದಾಗೆ, ಟವರ್ ಇದ್ದಾಗೆ, ಅವ್ರನ್ನ ರೀಚ್ ಮಾಡಲೇಬೇಕು. ಇಲ್ಲಿದ್ರೆ ಕಾಂಟ್ಯಾಕ್ಟೇ ಇಲ್ಲ, ಕನೆಕ್ಟಿವಿಟಿನೇ ಇಲ್ಲ. ಎಲ್ಲಿ ಮುಕ್ತಾಯ ಹೋಗ್ತಾರೋ, ಎಲ್ಲಿ ಮುಳುಗೋಗುತ್ತೋ ಫೋನು ಗೊತ್ತಿಲ್ಲ. ಟವರ್ ಇಲ್ದಿದ್ರೆ ಅದೆಲ್ಲಿ ನಶಿಸಿ ಹೋಗುತ್ತೋ ಗೊತ್ತಿಲ್ಲ. ಚಾರ್ಜ್ ಆದ್ರೂ ಅಷ್ಟೇ, ಸಿಮ್ ಇದ್ರೂ ಅಷ್ಟೇ, ಅದು ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ರೂ ಅಷ್ಟೇ, ಕನೆಕ್ಟಿವಿಟಿ ಇಲ್ದಿದ್ರೆ ಅದು ವೇಸ್ಟ್ ಅಲ್ವಾ ಫೋನು. ಹಾಗೆಯೇ ಜೀವಗಳಿಗೆ ಅವರೆಲ್ಲ ಇಲ್ಲ ಅಂದರೆ ಇಲ್ಲಿ ಏನೂ ಕನೆಕ್ಟಿವಿಟಿ ಇರೋದಿಲ್ಲ. ಇದು ಬೇರೆ ವಿಷಯ. ಆದರೆ ಸತ್ಯಕ್ಕೆ ಜಯ ಇದೆ. ಆದರೆ ಇಲ್ಲಿ ಸ್ವಲ್ಪ ಕಷ್ಟ ಅಂತ ಹೌದು. ಏಕೆಂದರೆ ಸುಲಭ ಮಾರ್ಗವನ್ನು ಅನುಸರಿಸೋರು ಜಾಸ್ತಿ. ಸುಲಭ ಸುಲಭ ಮಾರ್ಗವನ್ನು ಅವ್ರಿಗೂ ಬರೆಯಾಕೋರು ಇರ್ತಾರೆ. ಹಾಗಾಗಿ ಅದನ್ನು ತಪ್ಪಿಸ್ಕೊಳ್ಲಿಕ್ಕೋ ಅಥವಾ ಬೇರೆ ಇನ್ಯಾವುದೋ ಕಾರಣಕ್ಕೋ ಅವರು ಅಂಥ ಆಚರಣೆಗಳನ್ನು ಮಾಡ್ಕೊ ಬಂದ್ಬಿಟ್ಟಿರ್ತಾರೆ. ಇನ್ನೇನು ಮಾಡೋಕ್ಕಾಗತ್ತೆ? ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ, ಎಲ್ಲರಿಗೂ ಇದ್ದೆ ಅಂತ ಹೇಗೆ ಬದುಕ್ತಾರೆ. ಅದಿರಲಿ ಬಿಡಿ, ಅವ್ರವ್ರ ಕರ್ಮ. ಇಲ್ಲಿ ವಿಷಯಕ್ಕೆ ಬಂದ್ಬಿಡೋಣ. ಏನು ಈ ವಿಷಯದಲ್ಲಿ ಒಬ್ಬ ತಾಂತ್ರಿಕನ ಹತ್ರ ಹೋಗಿ ನಟನೆ ಮಾಡಿ ಮೋಸ ಮಾಡಿ ವಿದ್ಯೆ ಕಲ್ತ್ಕೊಂಡ್ರೆ, ಅದಕ್ಕೆ ಮುಂಚೆ what is the definition of tantra? ತಂತ್ರ ಎಂಬುದಕ್ಕೆ ವ್ಯಾಖ್ಯಾನವೇನು ಅಂತ ನಾವು ಕೇಳೋಣ. ಯಾವುದು ಸರಿ ಇಲ್ಲ, ಯಾವುದು ಡೊಂಕಾಗಿದೆ, ಅದನ್ನು ಸರಿಪಡಿಸುವುದು ತಂತ್ರ. ಅಥರ್ವಣ ವೇದದಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು ಆದಿಪರಾಶಕ್ತಿ ಜಗನ್ಮಾತೆ ತಂತ್ರ ಅಂದ್ರೆ ಯಂತ್ರಶಕ್ತಿ, ಮಂತ್ರಶಕ್ತಿ, ತಂತ್ರಶಕ್ತಿ ಎಲ್ಲ ಅವಳೇ. ಸೃಷ್ಟಿ ಸ್ಥಿತಿ ಲಯಕರ್ತಳು ಅವಳೇ, ಹೌದಲ್ವಾ? ನಾವು ಓದ್ತೀವಲ್ವಾ? ಹ ತಾಯಿಯನ್ನು ಸ್ಮರಣೆ ಮಾಡ್ತೀವಲ್ವಾ? ಯಾವ್ದ್ರ ಸ್ಮರಣೆ ಮಾಡ್ತೀವಿ? ಶ್ರೀಚಕ್ರದಲ್ಲಿ. ಹ ಯಂತ್ರ ತಂತ್ರ ಮಂತ್ರ ಸಮನ್ವಿತೆ ಅಂದ್ರೆ ಎಲ್ಲ ಅವಳೆ. ಇಲ್ಲೇನು ತಾಂತ್ರಿಕ ಅಂದ್ರೆ ತಂತ್ರದ ಅರ್ಥ ತಿಳಿಯೋಣ. ಯಾವುದು ದಾರಿ ತಪ್ಪಿರುತ್ತೆ, ಅದು ದೇಹವಾಗಿರ್ಬೋದು, ಜೀವವಾಗಿರ್ಬೋದು, ಬುದ್ಧಿಯಾಗಿರ್ಬೋದು, ಆಚರಣೆ ಆಗಿರ್ಬೋದು, ಕಾಲ ಆಗಿರ್ಬೋದು, ಸಮಯ. ಕಾಲ ಏನು ಬುದ್ಧಿ ತಪ್ಪೋದಿಲ್ಲ, ಕಾಲ ಅದ್ರ ಪಾಡಿಗೆ ಅದು ನಡೀತಾನೆ ಇರ್ತದೆ. ಅದಕ್ಕೆ ಪರಿಣಾಮ ಚಿಂತೆ ಇಲ್ಲ, ಪರಿಣಾಮಕ್ಕಿಂತ ಹೊರತಾಗಿದೆ. ಕಾಲದ ಬಗ್ಗೆ ವೀಡಿಯೋ ಮಾಡಿದ್ದೀನಿ ನೋಡಿ.
ಹೀಗಿದ್ದಾಗ ಯಾರು ಡೊಂಕಾಗಿರ್ತಾರೆ, ಯಾವ ರೀತಿಯಾಗಿ ಡೊಂಕಾಗುತ್ತೆ, ಪ್ರಕೃತಿ ಕೂಡ ವ್ಯತ್ಯಾಸವಾಗುತ್ತಲ್ವಾ, ಅದನ್ನ ಸರಿಪಡಿಸ್ತಕ್ಕಂಥದ್ದು. ಪ್ರಕೃತಿಯಲ್ಲಿ ಜಗನ್ಮಾತೆ ಅಂತ ಹೇಳಿದ್ರೆ ಅದನ್ನ ಹಿಂಗೆ ಸರಿಪಡಿಸ ಆಗಲ್ಲ. ಇಲ್ಲಿ ವಾತಾವರಣಗಳನ್ನ ತದ್ವಿರುದ್ಧ ಮಾಡ್ತವೆ. ಉದಾಹರಣೆಗೆ ಹೇಳ್ತೇನೆ, ಈಗ ಸೂರ್ಯದೇವನ ಶಾಖ ಏನ್ ಮಾಡುತ್ತೆ, ಭೂಮಿ ಭೂಮಿನ ಚೆನ್ನಾಗಿಟ್ಟು ಪಶು ಪಕ್ಷಿ ಜೀವ ಜಂತು ಬದುಕಲಿಕ್ಕೆ ಆಧಾರ ಶಕ್ತಿ ಅಲ್ವಾ. ಅದನ್ನು ಸೋಲಾರ್ ಅಂತ ಮಾಡ್ಕೊಂಡು ಸಂಗ್ರಹ ಮಾಡಿರಿ. ಆ ವಿದ್ಯುತ್ ಶಕ್ತಿ ಪ್ರಾಣಿ ಸಾಯಿಸೋದಕ್ಕೆ, ಆ ವಿದ್ಯುತ್ ಶಕ್ತಿನ ಮನುಷ್ಯನ ಸಾಯಿಸೋದಕ್ಕೆ, ಆ ವಿದ್ಯುತ್ ಶಕ್ತಿ ನೀರಲ್ಲಿರ್ತಕ್ಕಂಥ ಜೀವಿಗಳನ್ನು ಸಾಯಿಸೋದಕ್ಕೆ ಬಳಸ್ಬಿಟ್ರೆ ಅದು ಪ್ರಕೃತಿಗಳಲ್ಲಿ ವ್ಯತ್ಯಾಸ ಆಗ್ಲಿಲ್ವಾ? ಆ ಪ್ರಕೃತಿ ಮೇಲೆ ದಾಳಿ ಮಾಡ್ದಂತ ಆಗ್ಲಿಲ್ವಾ? ಹಾಗೇನಾಯ್ತು, ಅದು ಮನುಷ್ಯನೇ ಆದ್ರೂ ಕೂಡ ಪ್ರಕೃತಿ ಮೇಲೆ ಆಯ್ತಲ್ವಾ? ಹಾಗೇನ್ ಮಾಡ್ತು, ಯಾರು ಡೊಂಕಾಗಿರ್ತಾರೆ ಅವರನ್ನು ಸರಿ ಮಾಡುವ ವಿಧಾನ ತಂತ್ರ. ಇದಕ್ಕೆ ಅದಕ್ಕೆ ತಂತ್ರಾತ್ಮಿಕೆ, ಯಂತ್ರಾತ್ಮಿಕೆ, ಮಂತ್ರಾತ್ಮಿಕೆ, ತಂತ್ರಾತ್ಮಿಕೆ ಅಂತ ಜಗನ್ಮಾತೆಯನ್ನ ಕರಿತೇವೆ. ಇದರಲ್ಲಿ ತಂತ್ರಾತ್ಮಿಕೆ, ತಂತ್ರ ಅಂದ್ರೇನು? ಯಾವುದು ಡೊಂಕಾಗಿದೆ, ಯಾವುದು ಡೊಂಕಾಗುತ್ತಿದೆ, ಯಾವುದು ಡೊಂಕಾಗುವುದಿದೆ ಅದನ್ನು ಸರಿಪಡಿಸೋದು, ಇದು ತಂತ್ರ. ತಾಂತ್ರಿಕ ಅಂದ್ರೆ ಇದರಲ್ಲಿ ಎರಡು ವಿಧಾನ, ಒಂದು ಒಳ್ಳೆ ತಾಂತ್ರಿಕ, ಇನ್ನೊಂದು ಕೆಟ್ಟ ತಾಂತ್ರಿಕ. ಒಳ್ಳೆ ತಾಂತ್ರಿಕ ಯಾರು? ಸಕಾರಾತ್ಮಕತೆಯನ್ನ ತರ್ತಾನೆ, ಕೆಟ್ಟದ್ದನ್ನ ಸ ಕೆಟ್ಟದ್ದನ್ನ ನಷ್ಟಗೊಳಿಸಿ ಸಕಾರಾತ್ಮಕತೆಯನ್ನ ತರ್ತಕ್ಕಂಥದ್ದು ಒಂದು ತಾಂತ್ರಿಕ ಕಾರ್ಯವೇ ಅದು. ಅದರಲ್ಲಿ ಒಳ್ಳೆ ಆಚರಣೆಗಳನ್ನು ಮಾಡ್ತಕ್ಕಂಥವ್ರು ಇರ್ತಾರೆ. ತಪ್ಪನ್ನ ನಷ್ಟಗೊಳಿಸಿ ಸರಿದಾರಿಗೆ ತರ್ತಕ್ಕಂಥದ್ದು, ಸರಿ ಮಾಡ್ತಕ್ಕಂಥದ್ದು ತಾಂತ್ರಿಕ ವರ್ಗ, ಇದು ಸಕಾರಾತ್ಮಕ. ಇನ್ನೊಂದಿದೆ, ಸರಿ ಇದ್ದವ್ರನ್ನು ಕೂಡ ದೂಷಿತ ಮಾಡಿ ನಷ್ಟ ಮಾಡೋದು, ಇದು ನಕಾರಾತ್ಮಕ ವರ್ಗ. ಇದು ತಾಂತ್ರಿಕರ ಬಗ್ಗೆ ಈಗ ನಿಮ್ಗೆ ಗೊತ್ತಾಯ್ತು. ಈಗ ಯಾವ ತಂತ್ರದವ್ರ ಹತ್ರ ಹೋಗಿ ಕಲ್ತ್ಕೊಂಡಿರ್ತಾನೆ ಇವನು ಮೋಸ ಮಾಡಿ? ಸಕಾರಾತ್ಮಕ ತಾಂತ್ರಿಕರ ಹತ್ರನೋ ನಕಾರಾತ್ಮಕ ತಾಂತ್ರಿಕರ ಹತ್ರನೋ? ಎರಡು ಜನದ ಬಗ್ಗೆ ತಿಳ್ಕೊಬೇಡೋಣ. ಸಕಾರಾತ್ಮಕ ತಾಂತ್ರಿಕರ ಹತ್ರ ಹೋದ್ರೆ ಮೋಸ ಮಾಡೋದಕ್ಕೆ ನೋ ಚಾನ್ಸ್. ಯಾಕೆ ಕಾರಣ? ನಾವು ರೀಸನ್ ಏನು ಅಂತ ತಿಳಿಯೋದಾದ್ರೆ, ನಟನೆ ಮಾಡುವ ಜೀವದ ಬಗ್ಗೆ, ಚಾಲು ಚತುರತೆಯನ್ನ ತೋರುವ ಬಗ್ಗೆ ಅವರಿಗೆ ಜ್ಞಾನ ಇರುತ್ತೆ. ಈ ದೇಹ ಎಷ್ಟು ನೀರಲ್ಲಿ ಮುಳುಗ್ತಾ ಇದೆ ಅಥವಾ ಮುಳುಗಡೆ ಹೊಂದಿದೆ, ಈ ದೇಹ ಜೀವ ಇದು ಇದರಲ್ಲಿ ನಡೆನುಡಿಯಲ್ಲಿ ಎಷ್ಟು ಮಟ್ಟಿಗಿದೆ, ಅಂಗಸಾಮುದ್ರಿಕ ಶಾಸ್ತ್ರ ಅಂತ ನಾವು ಅದನ್ನ ಕರೀತೇವೆ. ಈ ಅಂಗಸಾಮುದ್ರಿಕ ಶಾಸ್ತ್ರದಲ್ಲಿ ಮನುಷ್ಯನ ಚಲನೆ, ನೋಟ, ಮಾತು, ಮಾರ್ಗ, ಆಚರಣೆ ಅನುಸಾರವಾಗಿಯೇ ದೇಹ ರಚನೆ, ರೂಪರಚನೆ, ಬುದ್ಧಿ ರಚನೆ, ಅಂಗಾಂಗಗಳ ರಚನೆ, ಲಕ್ಷಣ, ಅದೆಲ್ಲ ಪ್ರಕಟ ಆಗಿರುತ್ತೆ. ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಒಳಗೊಂದು ಹೊರಗೊಂದು ಎಂಬುದಾಗಿ. ಅದರಿಂದಾಗಿ ಸಾತ್ವಿಕರಿಗೆ ಮೋಸ ಮಾಡೋದು, ಸಕಾರಾತ್ಮಕವಾಗಿರ್ತಕ್ಕಂಥವ್ರಿಗೆ ಮೋಸ ಮಾಡೋದು ನೋ ಚಾನ್ಸ್, ಸಾಧ್ಯನೇ ಇಲ್ಲ, ಅಸಾಧ್ಯ. ಬದಲಿಗೆ ಸಕಾರಾತ್ಮಕ ತಾಂತ್ರಿಕರಿಗೆ ಯಾವುದೇ ರೀತಿಯಾದಂತಹ ಮೋಸದ ಆಚರಣೆ ಸಂಪರ್ಕದವರು ಸಿಗಲು ಕಷ್ಟ, ತಲುಪಲು ಕಷ್ಟ. ಅವರ ವಿದ್ಯೆ ಸಂಗ್ರಹಿಸ್ತ ಅವರಿಂದ ವಿದ್ಯೆ ಪಡ್ಕೊಳ್ತಕ್ಕಂಥದ್ದು ಅಥವಾ ವಿದ್ಯೆಯನ್ನ ಕೇಳ್ತಕ್ಕಂಥದ್ದು ಇದು ಅದಕ್ಕಿಂತಾನೂ ಕಷ್ಟ. ಹಾಗಾಗಿ ಅವರಿಗೆ ಗೊತ್ತಾಗ್ಬಿಡುತ್ತೆ, ಅವ್ರ ಹತ್ರ ಹೋಗಿ ನಟನೆ ಮಾಡ್ಕೊಂಡು ಅದು ವಿದ್ಯಾಭ್ಯಾಸ ಕಲಿಯುವವರೆಗೂ ಕೂಡ ಇರೋದಿಲ್ಲ. ಯಾರು ಸಕಾರಾತ್ಮಕ ಇರ್ತಾರೆ ಅವರು ಒರೆಚ್ಚಿ ನೋಡ್ತಾರೆ. ಚಿನ್ನ ಬೆಳ್ಳಿ ಮಾರೋರು ಇರ್ತಾರಲ್ಲ, ಏನು ಮಾಡ್ತಾರೆ ಅವ್ರು ಚಿನ್ನ ತೊಗೊಂಡೋದ್ರೆ, ಇವನು ಚಿನ್ನದ ಥರ ಡೂಪ್ಲಿಕೇಟ್ ತಂದಿದ್ರೆ, ಇವನು ಚಿನ್ನದ ಥರ ಚಿನ್ನದ ತಂದಾನೆ, ಇವನು ಕ್ವಾಲಿಟಿ ಕಡಿಮೆ ಇದ್ರೆ ಇದರಲ್ಲಿ ಇದು nine one six twenty four carat ಅಲ್ದಲೇ ಬೇರೆ ಇನ್ಯಾವ್ಯಾವ್ದು ಇರ್ತಾರೆ ಸ್ವಲ್ಪ ಲೋ ಡಿಗ್ರಿ ಅದೇನಾರು ಆಗ್ಬಿಟ್ಟಿದ್ರೆ ಟ್ವೆಂಟಿ ಟೂ ಕ್ಯಾರೆಟ್ ಅದಾಗಿದ್ರೆ ಅದಕ್ಕಿಂತ ಕಡಿಮೆದಾಗ್ಬಿಟ್ಟಿದ್ರೆ ಅಂತ ಅವ್ರು ಹೊರ ನೋಡ್ತಾರೆ ಚಿನ್ನ ಅಲ್ವಾ. ಹಾಗೆ ಇವರು ಮೊದಲೇ ನಷ್ಟದ ಕಾರ್ಯಾಚರಣೆ, ಹಾನಿ ಮಾಡೋದೇ ಮೊದಲನೇದಾಗಿ, ಬೈಯೋದು ಮೊದಲನೇದಾಗಿ, ದೂಷಿಸೋದು ಮೊದಲನೇದಾಗಿ, ತಿರಸ್ಕಾರ ಮಾಡೋದು. ತಾಳ್ಮೆ ಪರೀಕ್ಷೆ ಮನುಷ್ಯಲ್ಲಿ. ಇಷ್ಟು ನಾನು ಎಷ್ಟು ಜನ ಕನ್ಸಲ್ಟೇಷನ್ ತಗೊಳ್ಳಿಕ್ಕೆ ಕರೆ ಮಾಡ್ತಾರೆ, ನಾನು ಫಸ್ಟ್ ಹಿಂಗೆ ಮಾಡ್ತೇನೆ, ಯದ್ವಾ ತದ್ವಾ ಮಾತಾಡ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಮಾತಾಡಿದಾಗ ಈ ಮನುಷ್ಯನ ಜೀವದಲ್ಲಿ ಪರಿವರ್ತನೆ ಇದೆಯಾ, ಸಮಸ್ಯೆ ನಿವಾರಣೆ ಹಂತಕ್ಕೆ ಬಂದಿದೆಯಾ, ಇದರಲ್ಲಿ ಎಷ್ಟರ ಮಟ್ಟಿಗೆ ಸಕಾರಾತ್ಮಕತೆ ಉಂಟಾಗಿದೆ, ಎಷ್ಟರ ಮಟ್ಟಿಗೆ ದೈವದಲ್ಲಿ ಸಮರ್ಪಣೆಯಾಗಿದೆ, ಎಷ್ಟರ ಮಟ್ಟಿಗೆ ಇದು ನ್ಯಾಯಯುತವಾಗಿದೆ, ಇದನ್ನು ನಾನು ಫಸ್ಟ್ ಪರೀಕ್ಷೆ ಮಾಡ್ಕೋತೇನೆ. ಮುಂಚೆ ಸ್ವರದಲ್ಲೇ ಪತ್ತೆ ಮಾಡಿಕೊಂಡು ಆಮೇಲೆ ನಾವು ತಗೋತೀವಿ ಸ್ಟ್ರೇಂಜ್ ಏನು ಸ್ಟೇಜ್ ಸ್ಟೇಜ್ ಸ್ವಲ್ಪ ಅಪ್ಪರ್ ಸ್ಟೇಜಿಗೆ ತಗೋಬಿಡ್ತಾರೆ. ಆಗ ನಮ್ಮ ಮಾತನ್ನು ಯಾವ ಸಹಿಸ್ಕೋತಾವೆ, ನನ್ನ ಮಾತಿಗೆ ಹೇಗೆ ಪ್ರತಿಕ್ರಿಯೆ ಬರುತ್ತೆ ಆ ಕಡೆಯಿಂದ, ಅದನ್ನು ನಾವು ನೋಡ್ತೇವೆ. ಅದನ್ನು ನೋಡಿಕೊಂಡೇ ಆ ಜೀವ ಈ ಸಮಯಕ್ಕೆ ಪರಿಹಾರ ಪಡೀಲಿಕ್ಕೆ ಯೋಗ್ಯವಾಗಿದೆ ಅನ್ಸಿದ್ರೆ ನನ್ನ ಕಡೆಯಿಂದ ಮಾರ್ಗದರ್ಶನ ಇನ್ನಿತರ ಅನುಕೂಲ ಲಭ್ಯ. ಇಲ್ಲ ಇದು ಚಾಲ್ ಮಾಡಿದೆ, ಇದು ನಾಟಕ ಮಾಡ್ತಾ ಇದೆ, ಇದು ಒಂಥರ ಆತ್ಮಗಳ ಸ್ಥಿತಿಗೆ ಸಿ ಸಿಲ್ಕೊಂಡು ಇನ್ನೂ ಕೂಡ ಪರಿಹಾರ ಆಗಂತಕ್ಕೆ ಬಂದಿಲ್ಲ, ಇದೆಲ್ಲ ಯಾವಾಗ ಗೊತ್ತಾಗದ ಗೊತ್ತಾದಾಗ ನಾನೇನು ಮಾಡ್ತೇನೆ, ಆಗ ಅವಕಾಶ ಕೊಡೋದಿಲ್ಲ. ಆಗ ಅವಕಾಶ ಇಲ್ಲಿ ಡಿಸ್ಕನೆಕ್ಟ್ ಮಾಡಿಬಿಡ್ತಾರೆ. ಭಗವಂತ ಇದ್ದಾನೆ, ನಮಗೇನು ಚಿಂತೆ ಇಲ್ಲ, ಅವು ಹೇಗಾದ್ರೂ ಸರಿ ಡಿಸ್ಕನೆಕ್ಟ್ ಮಾಡಿಬಿಡ್ತಾರೆ. ಇಲ್ಲಿ ಒಬ್ಬ ಸಕಾರಾತ್ಮಕ ತಾಂತ್ರಿಕರು ಯಾರಿರ್ತಾರೆ ಆ ಸಂದರ್ಭದಲ್ಲಿ ಅವರಿಗೆ ಮೋಸ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂತ ಅವ್ರು ಬಂತು ಅಂತ ಅಂದ್ರೆ ಅಂಥ ಟೈಮಲ್ಲಿ ಏನಾದ್ರು ಸ್ವಲ್ಪ ಇದು ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಕಾರಣಕ್ಕೆ ಆ ಜೀವಕ್ಕೆ ಒಂದು ಸ್ವಲ್ಪ ಇವ್ರ ಸಂಪರ್ಕಕ್ಕೆ ಬಂದು ಪರೀಕ್ಷೆ ಗಿರೀಕ್ಷೆ ಆಗ್ಬೇಕಂತ ಇರ್ತಿತ್ತು ಅಂತ ಇಟ್ಕೊಳ್ಳಿ, ಚ ಚಾಲ್ ಮಾಡ್ಕೊ ಬಂದವ್ರಿಗೆ. ಆ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ತಿರಸ್ಕಾರ, ಉಪದ್ರವ, ತೊಂದರೆ ಕೊಡೋದು ಅವರೇ ಸ್ವಯಂ.
ಮತ್ತು ಅವ್ರಿಗೆ ಅವ್ರಿಗೆ ಟಾರ್ಚರ್ ಕೊಡೋದು, ಇದೆಲ್ಲ ಕೂಡ ನಡೆಯುತ್ತೆ. ಹಿಂದೆ ನಮ್ಮ ನಮ್ಮ ಪೂರ್ವಜ ಶ್ರೇಷ್ಠರೆಲ್ಲ ನಡೆಸ್ತಾ ಇದ್ರು. ಒಬ್ಬ ಶಿಷ್ಯನ ತಾಳ್ಮೆಯನ್ನು ಪರೀಕ್ಷೆ ಮಾಡೋದಕ್ಕೆ ಇಡೀ ಜೀವನ ಪರ್ಯಂತ ಬರೀ ಮನೆ ಮಾಡಿಸೋದು, ನೋಡು ಇದು ವಾಸ್ತಿ ಮೂಲೆ ಸರಿ ಇಲ್ಲ, ಇದು ಈಶಾನ್ಯ ದಿಕ್ಕಲ್ಲಿ ಇದನ್ನ ಮಾಡ್ತಾರೇನೋ, ಆಗ್ನೇಯ ದಿಕ್ಕಲ್ಲಿ ಇದನ್ನ ಮಾಡ್ತಾರೇನೋ, ಹೊಡೆದಾಕ ಅದನ್ನ, ಮನೆ ಹೊಡೆದಾಕೋ, ಈ ಮನೇಲಿದ್ರೆ ಮನೆ ಮುಳುಗೋತ್ತೆ, ಈ ಮನೇಲಿದ್ರೆ ಜನ ಸಾಯ್ತಾರೆ, ಈ ಮನೆ ದಿಕ್ಕಿನ ಬಾಗ್ಲು ಸರಿ ಇಲ್ಲ, ವಾಸ್ತು ಸರಿ ಇಲ್ಲ, ನೀನು ಏನು ಕಲ್ತೆ, ಹಾಗೆ ಹೀಗೆ ಅಂದು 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 ಆ ಮನುಷ್ಯನ ಇಡೀ ಜೀವನ ಪರ್ಯಂತ ಪಾಪ ಎಂಟರಿಂದ ಒಂದು ಹತ್ತು ಹದಿನೈದು ಸರಿ ಮನೆ ಮಾಡ್ತಾನೆ. ಒಬ್ಬ ಒಬ್ಬ ಒಂದು ಗುರುವಿನ ಶಿಷ್ಯನಾಗ್ಲಿಕ್ಕೆ ಆ ಆ ಹೆಂಡ್ತಿ ಕೂಡ ಕಣ್ಣೀರು ಹಾಕಿದ್ರು, ಹೆಂಡ್ತಿ ಕಣ್ಣೀರು ಹಾಕಿದ್ರೂ ಮರ್ಗೋದಿಲ್ಲ. ಆ ಆ ಮಗುಗೆ ಯಾಕೆ ಅಷ್ಟೊಂದು ನೀವು ತೊಂದರೆ ಕೊಡ್ತೀರಾ, ಆ ನೀವು ನಿಮ್ಮಂಥ ಪಾಪಿ ಮತ್ತೊಬ್ಬರು ಯಾರಿಲ್ಲ, ಆ ಹುಡುಗ ಅಷ್ಟು ಕಷ್ಟಪಟ್ಟು ಮನೆ ಮಾಡಿದ್ದಾನೆ, ಅವನ ಮನೆಯೆಲ್ಲ ಕೆಡಿಸಿದ್ರಲ್ಲ, ಅವನ ಶ್ರಮ ಎಲ್ಲ ಇದು ಮಾಡಿದ್ರಲ್ಲ, ಏನೋ ನಿಮ್ಮನ್ನು ಗುರು ಅಂತ ಸ್ವೀಕರಿಸ್ಲಿಕ್ಕೆ ಬಂದಿದ್ದಾನೆ, ನೀವು ಮನುಷ್ಯರ, ನೀವು ರಾಕ್ಷಸರು, ಹಾಗೆ ಹೀಗೆ ಎಂಬತಕ್ಕಂಥ ಭಾವದಲ್ಲಿ ಬೈತಕ್ಕಂಥ ಸ್ಥಿತಿಗೆ ಹೋಗ್ತಾಳೆ. ಒಬ್ಬ ಗುರುವಿನ ಪತ್ನಿಗೂ ಒಂದು ಒಂದು ಮನಸ್ಸು ತಾಯಿ ಅಲ್ವಾ, ಹೃದಯ ಇರುತ್ತಲ್ವಾ, ನೋಡ್ತಾರಲ್ವಾ, ಅಮ್ಮ ನಾನು ಹಿಂಗೆ ಮಾಡಿದ್ದೆ, ಹಿಂಗೆ ಗುರು ಗುರುಗಳು ಹಿಂಗೆ ಮಾಡಿರು, ಆ ಜೀವ ಬಂದು ಹೇಳ್ಕೊತಾ ಇರುತ್ತೆ. ಅವರು ಅವನ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾರೆ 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 ಮಾಡ್ತಾರೆ. ಅವನು ತೊಡ್ಕೊಂಡು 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 ಮನೆ ಮಾಡ್ತಾನೆ. ಹಬ್ಬ ಅಯ್ಯೋ ನಮ್ಗೆ ಅದಕ್ಕೆ ಅಂತ ಗು ಆ ಗುರುಗಳಂದ್ರೆ ಮೈಯೆಲ್ಲ ಬೆವರ್ತಾವೆ. ಗುರುಗಳು ಸಾಮಾನ್ಯರಾಗಿರಲ್ಲ, ಗುರುಗಳಿರ್ತಾರಲ್ಲ ಅವರು ಸಾಮಾನ್ಯರಾಗಿರಲ್ಲ, ಮೈಯೆಲ್ಲ ಬೆವರ್ತಾವೆ, ಹೆದರಿಕೆ ಭಯ ಶುರುವಾಗ್ಬಿಡುತ್ತೆ, ಅಯ್ಯಪ್ಪ ಅಂತ. ಹಾಗಾಗಿ ಭಗವಂತನೇ ತಂದೆ ತಾಯಿ ಗುರು, ಅವರೇ ಬಲು ಇದಾಗಿ ಇದು ಮಾಡೋದು. ಈ ಗುರುಗಳು ತುಂಬ ಕಠಿಣ ಇರ್ತಾರೆ. ಆಗ ನಂತರದಲ್ಲಿ ಕೊನೆಗೆ ಆದರೂ ಕೂಡ ಅವರು ಹೃದಯ ಬೆಣ್ಣೆಯಂತೆ, ಮನಸ್ಸು ಬೆಣ್ಣೆಯಂತೆ ಏನೋ ಒಂದು ದೂರದ ಉದ್ದೇಶಗಳನ್ನ ಇಟ್ಕೊಂಡಿರ್ತಾರೆ. ಚ ಚಾಣಕ್ಯ ಮಹಾರಾಜರ ಥರ. ಹಾಂ, ಚಂದ್ರಗುಪ್ತನ ತಗೊಂಡೋಗಿ ಆಸ್ಥಾನ ಕೂರಿಸ್ತಾರೆ ಎಲ್ಲಿದ್ರು ಚಂದ್ರಗುಪ್ತ ಮೌರ್ಯ ಮೊದಲು, ನಂತರ ತಗೋಗಿ ಎಲ್ಲಿ ತಿದ್ದಿ ತೀಡಿ ಅದೊಂದು ಮೂರ್ತಿಯಾಗಿ ಮಾಡ್ಬೇಕಾದ್ರೆ ಸರಿಯಾಗಿ ಕಷ್ಟಪಡ್ತಾರೆ, ಆಮೇಲೆ ತೊಗೊಂಡೋಗಿ ಕೂರಿಸ್ತಾರೆ. ಹಾಂ, ಇಲ್ಲಿ ಹಾಗೆ ಆ ಗುರು ಏನು ಮಾಡ್ತಾರೆ, ಕೊನೆಗೆ ಅವನ ಪಾಪಕರ್ಮಗಳೆಲ್ಲಾನು ಕೂಡ ತೊಳೆದ್ಬಿಡ್ತಾರೆ. ಮನೆ ಮಾಡಿಸಿ ಮನೆ ಮಾಡಿಸಿ ಅದು ತಂದಿರುತ್ತಲ್ಲ ಜೀವ ಹಿಂದಿನ ಜನ್ಮದಲ್ಲಿ, ಅದು ಪಾಪ ಅದನ್ನೆಲ್ಲ ಕಷ್ಟಪಡಿಸೋದು, ಫಲ ಇಲ್ದೇನೆ ವ್ಯರ್ಥ ಮಾಡೋದು, ಕಷ್ಟಪಡಿಸೋದು, ಫಲ ಇಲ್ಲದೆ ವ್ಯರ್ಥ ಮಾಡೋದು. ಈಗ ಮಾಡ್ಬಿಟ್ಟು ಗುರುಗಳಿಗೆ ಗೊತ್ತಾಗ್ಬಿಡುತ್ತೆ, ಈ ಶಿಷ್ಯ ಹಿಂಗಿದ್ದಾನೆ, ಕರ್ಮಫಲ ಬಾಕಿ ಇದ್ರೆ ಇವನಿಗೆ ಉದ್ಧಾರ ಆಗೋದಿಲ್ಲ, ನಾನು ಶಿಷ್ಯನಾಗಿ ಸ್ವೀಕರಿಸಿ ನಾನು ಇವನನ್ನು ಹೇಗೆ ಉದ್ಧಾರ ಮಾಡಲಿ, ಈಗಲೇ ಅವನಿಗೆ ಹೇಳ್ಬಿಟ್ರೆ ನೊಂದ್ಕೋತಾನೆ, ಈಗಲೇ ಹೇಳ್ಬಿಟ್ರೆ ಅವನು ಹತ್ಬಿಡ್ತಾನೆ ಅಂತ. ಆ ತಾಯಿಗಿಂತ ಇನ್ನೂ ಬರೋದು ಗುರು. ಆಗೇನು ಮಾಡ್ತು ಅಂತ ಸಂದರ್ಭದಲ್ಲಿ ಹೇಳ್ದೇನೆ ಶಿಷ್ಯನಿಗೆ ಪಾಪ ಹೇಳ್ದೇನೆ ಏನ್ ಮಾಡ್ತಾರೆ, ಮನೆ ಮಾಡಿಸೋದು, ಅದನ್ನು ಹೊಡೆದಾಕ್ಸೋದು. ಅವನಿಗೆ ಈ ಜೀವನದಲ್ಲಿ ಪೂರ್ಣ ಆಯಸ್ ಬದುಕ್ತಕ್ಕಂಥ ಇದೇ ಅವಕಾಶನೇ ಇರೋದಿಲ್ವೇನಪ್ಪ. ನಾನು ಸ್ವಲ್ಪ ಇದಾಗಿದೆ ಈ ವಿಷಯದಲ್ಲಿ. ಆ ಸಂದರ್ಭದಲ್ಲಿ ಅದನ್ನೆಲ್ಲ ತಪ್ಪಿಸ್ಲಿಕ್ಕೆ ಆ ಜೀವದ ಕೈಲಿ ಶ್ರಮ ಪಡಿಸ್ತಾರೆ, ಶ್ರಮ ಪಡಿಸ್ತಾರೆ, ಶ್ರಮ ಪಡಿಸ್ತಾರೆ. ಪೂರ್ವ ಜನ್ಮದೆಲ್ಲಾನು ಕೂಡ ಕಳೆದು ಕೊನೆಗೆ ಲಾಸ್ಟಿಗೆ ಮನೆ ಮಾಡಿದಾಗ ಗುರುಗಳೇ ಪಾಪ ಕೈಯೆಲ್ಲ ಬೊಬ್ಬೆ ಬಂದಿರ್ತಾವೆ, ಕಿತ್ತೋಗಿರ್ತಾವೆ, ಕೈ ಕಾಲೆಲ್ಲ ಬೊಬ್ಬೆ ಬಂದಿರ್ತಾವೆ, ಮುಖ ಎಲ್ಲ ಸುಕ್ಕಟ್ಟಿರ್ತವೆ, ವಯಸ್ಸಾಗೋಗ್ಬಿಟ್ಟಿರುತ್ತೆ ಪಾಪ ಆ ಶಿಷ್ಯನಿಗೆ ವಯಸ್ಸಾಗೋಗ್ಬಿಟ್ಟಿರುತ್ತೆ, ಶರೀರದಲ್ಲಿ ಶಕ್ತಿನೇ ಇರೋದಿಲ್ಲ ಅವ್ರಿಗೆ. ಹಾಂ, ಆಗಂಥ ಸಂದರ್ಭದಲ್ಲಿ ಬಂದ ಗುರುಗಳೇ ನನ್ನ ಶರೀರದಲ್ಲಿ ಶಕ್ತಿನೇ ಇಲ್ಲ, ನನಗೆ ಮನಸ್ಸಲ್ಲಷ್ಟು ಬಲಾನೇ ಇಲ್ಲ, ನೀವೇನಾದರೂ ಇದು ಕೆಡವು ಅಂತ ಹೇಳಿದ್ರೆ ತುಂಬ ಕಷ್ಟಪಟ್ಟು ಮಾಡಿದ್ದೀನಿ ಗುರುಗಳೇ, ಹಾಂ ಇದನ್ನು ನೀವು ಕೆಡವು ಅಂತ ಹೇಳ್ಬಿಟ್ರೆ ನನ್ನ ಕೈಲಿ ಶಕ್ತಿ ಕ್ಷಮತೆ ಇಲ್ಲ ಗುರುಗಳೇ, ನನ್ನ ಶಿಷ್ಯನಾಗಿ ಸ್ವೀಕರಿಸಿ ಅಂತ. ಅಂಥ ಟೈಮಿಗೂ ವಯಸ್ಸು ಮುದುಕರಾಗಿ ಸುಕ್ಕಟ್ಟಿರೋ ಚರ್ಮ, ಆ ಸಂದರ್ಭದಲ್ಲಿ ಹೋಗಿ ನನ್ನ ಶಿಷ್ಯನಾಗಿ ಸ್ವೀಕರಿಸಿ ಅಂತ ಪಾದಕ್ಕೆ ಬೀಳ್ತಾರೆ. ಒಬ್ಬ ಶಿಷ್ಯನ ಪರೀಕ್ಷೆ ಮಾಡ್ತಕ್ಕಂಥ ವಿಧಾನ. ಆ ಗುರು ಅವ್ರ ತಲೆ ಸರ್ವಿ ಮಗುವಿನಂತೆ ಎದುರು ಕೂರಿಸ್ಬಿಟ್ಟು, ನೋಡಪ್ಪ ನಿನ್ನ ಪೂರ್ವ ಜನ್ಮದ ಹಿಂಗಿತ್ತು, ಅದು ಬಾಕಿ ಇದ್ದಾಗ ನಿನಗೆ ಜ್ಞಾನವನ್ನು ಕೊಡಲಿಕ್ಕೆ, ಗುರುಪದೇಶವನ್ನು ಮಾಡಲಿಕ್ಕೆ, ಮತ್ತು ದೈವ ಸಂಪತ್ತು ಎಂಬತಕ್ಕಂಥ ಜ್ಞಾನವನ್ನು ನಾನು ನಿನಗೆ ಕೊಡಲಿಕ್ಕೆ ನೀನು ಆ ಸಂದರ್ಭದಲ್ಲಿ ಯೋಗ್ಯನಿರಲಿಲ್ಲ, ಅದರಿಂದಾಗಿ ಅದನ್ನೆಲ್ಲ ಕಳಿಬೇಕಿತ್ತಲ್ವಾ, ಅದಕ್ಕೆ ನಿನ್ಗೆ ಬೇರೆ ಕಷ್ಟಗಳಾದರೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅದಕ್ಕೆ ನನಗೊಂದು ಮನೆ ಬೇಕು, ವಾಸ್ತು ಪ್ರಕಾರ ಮಾಡು ಅಂತ ಹೇಳಿದೆ. ಅದಕ್ಕೆ ನಾನು ಮನೆ ಮಾಡಿಸ್ದೆ, ಅದನ್ನು ಬೀಳಿಸ್ದೆ, ಮನೆ ಮಾಡಿಸ್ದೆ, ಅದನ್ನು ಬೀಳಿಸ್ದೆ ಅಂತ. ಆಗ ಅವನ ಶಿಷ್ಯನಿಗೆ ದುಃಖ ದುಃಖ. ಹಾಗೆ ಅಪ್ಕೊಂಡು ನಿಂದೆಲ್ಲ ಕರ್ಮಗಳು ಕಳೆದಿದೆ, ಚಿಂತೆ ಮಾಡಬೇಡ, ನಾನು ಉಪದೇಶವನ್ನು ಮಾಡ್ತೇನೆ ಅಂತ ಉಪದೇಶವನ್ನು ಮಾಡಿ ಆ ಒಂದು ಜ್ಞಾನ ಸಂಪತ್ತನ್ನು ಕೊಟ್ಟು ಅವರನ್ನು ಉದ್ಧಾರ ಮಾಡ್ತಾರೆ ಗುರು. ಹಾಗೆ ಈ ಒಂದು ಸಾತ್ವಿಕ ಗುರು ಇದ್ರೆ ಏನ್ ಮಾಡ್ತಾರೆ, ಅವ್ರ ಲಕ್ಷಣಗಳನ್ನು ಪತ್ತೆ ಮಾಡ್ತಾರೆ ಮೊದಲೇ, ಅವರಲ್ಲಿ ಸಮರ್ಪಣೆ ಇದೆಯೋ, ಚಾಲಿದೆಯೋ, ನಟನೆ ಇದೆಯೋ ಅಂತ ಹೇಳ್ಬಿಟ್ಟು. ಇದು ಸಕಾರಾತ್ಮಕ ತಾಂತ್ರಿಕರ ಲಕ್ಷಣ, ಅವರಿಗೆ ಮೋಸ ಮಾಡಲಿಕ್ಕೆ ಆಗೋದಿಲ್ಲ. ಈಗ ನಕಾರಾತ್ಮಕ ಹತ್ರ ಬಂದ್ಬಿಡೋಣ. ನಕಾರಾತ್ಮಕವಾಗಿರ್ತಕ್ಕಂಥ ಅವ್ರಿಗೆ ಮೊದಲೇ ಗೊತ್ತಾಗೋದಿಲ್ಲ, ಅವರೇ ಮೊದಲೇ ಆ ಬೇರೆ ಬೇರೆ ಆತ್ಮಗಳ ಹಾವಳಿನಲ್ಲಿ ಇರ್ತಾರೆ. ಪೂರ್ಣ ಜ್ಞಾನ ಇರ್ತಕ್ಕಂಥದ್ದು ಬಲು ಕಡಿಮೆ. ಪೂರ್ಣ ಜ್ಞಾನ ಇರಲಿಕ್ಕೆ ನೋ ಚಾನ್ಸ್, ಸಾಧ್ಯನೇ ಇಲ್ಲ. ಆ ಥರ ಜ್ಞಾನ ಇದ್ರೆ ಅವ್ರು ಯಾವತ್ತೂ ಅಂತ ಕಾರ್ಯಗಳಿಗೆ ಹೋಗೋದಿಲ್ಲ. ನಾನು ಮೊದಲಾಗಿ ಮುಳುಗೋಗ್ತಾ ಇದ್ದೀನಲ್ಲ, ನಾನು ಜುಟ್ಟಿಡಿಯೋದಕ್ಕೂ ಯಾರಿಲ್ಲ, ಜುಟ್ಟಿಟ್ಕೊಂಡು ಎತ್ತೋದಕ್ಕೂ ಯಾರಿಲ್ವಲ್ಲಪ್ಪ ದೇವ್ರೇ, ದೇವ್ರನ್ನ ನೆನೆಸೋದಿಲ್ವೇನೋ, ಏನೋ ಉಳ್ಕೊಳ್ಳಿಕ್ಕೋಸ್ಕರ ಪೂರ್ವಜನ ಪುಣ್ಯ ಇರುತ್ತೆ, ಅದಕ್ಕೆ ಆಚರಣೆ ಮಾಡ್ತಾ ಬದುಕಿರ್ತಿತ್ತು ಅಷ್ಟೇ. ಅಷ್ಟು ಬಿಟ್ಟರೆ ಈ ಜುಟ್ಟಿಡ್ಕೊಂಡು ನನ್ನ ಮೇಲೆ ಎತ್ತೋದಕ್ಕೂ ಯಾರಿಲ್ವಲ್ಲಪ್ಪ ಅನ್ನೋ ಸ್ಥಿತಿಗಿರ್ತಾರೆ. ಹಾಗಾಗಿ ಈ ಮೋಸ ಮಾಡೋರು ಬಂದರೆ, ನಟನೆ ಮಾಡೋರು ಬಂದರೆ ಅದು ಅಷ್ಟು ಮಟ್ಟಿಗೆ ಗೊತ್ತಾಗ್ತದೆ. ಅವ್ರ ಜೊತೆ ಎಲ್ಲ ಆತ್ಮಗಳಿರ್ತಾವಲ್ಲ ಹೇಳಕ್ಕೆ, ಏಕೆಂದರೆ ಪಿತೂರಿ ಮಾಡೋರು ಅವರು ಕೂಡ ಈ ಇದು ದುಷ್ಟ ಕೆಟ್ಟ ಆತ್ಮಗಳನ್ನು ದೇಹದೊಳಗಡೆ ಸೇರಿಸ್ಕೊಂಡಿದ್ರೇನೆ ಅಂತ ನಟನೆ ಮಾಡ್ಲಿಕ್ಕಾಗೋದು, ಮೋಸ ಮಾಡ್ಲಿಕ್ಕಾಗೋದು, ತೊಂದರೆ ಕೊಡ್ಲಿಕ್ಕೆ ಹೋಗೋದು, ಕಾಮ ಕ್ರೋಧ ಲೋಭ ಮೋಹದ ಮದ ಮಾತ್ಸರ್ಯ ಸುಳ್ಳು ವಂಚನೆ ಮೋಸ ನಿರಾಶೆ ಇತ್ಯಾದಿ ಏನೇನು ನಾನು ಹೇಳಿದ್ದೀನಲ್ವಾ ವಿಡಿಯೋದಲ್ಲಿ, ಅದರಲ್ಲಿ ಯಾವ್ದಾದ್ರು ಒಂದೆರಡು ಮೂರನ್ನ ಜೊತೆಗಾರರನ್ನಾಗಿ ಮಾಡ್ಕೊಂಡೆ ಅವ್ರು ಹೋಗಿರ್ತಾರೆ. ಹಂಗಿದ್ಮೇಲೆ ಅವ್ರು ಸಿಕ್ಕಾಕೋತಾರಾ?
ಅವ್ರವ್ರಿಗೆ ಪೈಪೋಟಿ ಕೊಡ್ತಾ ಇರ್ತಾನೆ ಸಮಾನಾಂತರವಾಗಿ. ಹಂಗಾಗಿ ಅವನಿಗೆ ಮೋಸ ಮಾಡ್ಲಿಕ್ಕೆ ಚಳ್ಳೆ ಹಣ್ಣು ತಿನ್ನಿಸ್ತಾರಂತ ಏನ್ ಹೇಳ್ತಾರೆ ಹಂಗೆ ತಿನ್ನಿಸ್ಬಿಡ್ತಾನ ನಾನು. ಆ ಸಂದರ್ಭದಲ್ಲಿ ಆ ರೀತಿಯಾಗಿ ಯಾವುದೋ ಒಂದು ಕಾರಣಕ್ಕೆ ಯಾವುದೋ ಒಂದು ವಿದ್ಯೆ ಗೊತ್ತಿತ್ತು, ಅವನು ಆ ವಿದ್ಯೆಯನ್ನು ತಿಳ್ಕೊಂಡಿದ್ದ, ಯಾವುದೋ ಒಂದು ವಶೀಕರಣ ಮಾಡ್ತಕ್ಕಂಥದ್ದು ಅಥವಾ ಉಚ್ಚಾಟನೆ ಮಾಡ್ತಕ್ಕಂಥ ಒಂದು ಕ್ರಿಯೆ ಬಗ್ಗೆ ಗೊತ್ತಿತ್ತು ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಮಾರಣ ಕ್ರಿಯೆ ಮಾಡ್ತಕ್ಕಂಥ ಕ್ರಿಯೆನೇ ಗೊತ್ತಿತ್ತು ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಕದ್ದು ತಗೊಂಡಿದ್ದು ಕದ್ದಿದ್ದು ಮಧ್ಯಾಹ್ನಕ್ಕಿಲ್ಲ. ಕಷ್ಟಪಟ್ಟು ಸಂಪಾದನೆ ಮಾಡಿಸ್ಕೊಳ್ಳೋದೇ ಕಷ್ಟ ಕಷ್ಟ ಇದೆ, ಕಷ್ಟಪಟ್ಟು ಯೋಗ್ಯ ಸಂಪಾದನೆ ಮಾಡ್ಕೊಂಡಿದ್ದನ್ನ ಉಳಿಸ್ಕೊಳ್ಳಿಕ್ಕೆ ಕಷ್ಟ ಇದೆ. ಅಂಥದ್ರಲ್ಲಿ ಕದ್ದಿದ್ದು ಮಧ್ಯಾಹ್ನಕ್ಕಿಲ್ಲ. ಯಾರೋ ಅವನಿಗೆ ಕುಟಿಲತೆಯಿಂದ ಮೋಸ ಮಾಡಿ ಕೂಡ ವಿದ್ಯೆ ಸಂಪಾದನೆ ಮಾಡಿದ್ರೆ ಅದು ಅಡಿಪಾಯ ಏನಾಯಿತು, ಮೋಸದಿಂದಾನೇ ಕೂಡಿದೆ. ಹಾಗಾಗಿ ಮೋಸದಿಂದ ಕೂಡಿರ್ತಕ್ಕಂಥ ವಿದ್ಯೆ ಏನಿದೆ ಅದು ನಿಲ್ಲೋದಿಲ್ಲ. ಅವನು ಮೋಸದಿಂದಾನೇ ಪಡ್ಕೊಂಡಿರ್ಲಿ, ಅವನಿಗೆ ಯಶಸ್ಸೇ ಸಿಕ್ಕಿರ್ಲಿ, ಅದು ಯಶಸ್ಸು ಸಿಗ್ತಾ ಇರಲ್ಲ. ಅವನ ಕರ್ಮಗಳನ್ನ ಕುಕರ್ಮವನ್ನಾಗಿ ಮಾಡಿ ಆದಷ್ಟು ಬೇಗ ಅವನನ್ನು ಸಾಯಿಸ್ಲಿಕ್ಕೆ, ಆದಷ್ಟು ಬೇಗ ಅವನಿಂದ ದುಷ್ಟ ಕಾರ್ಯಗಳನ್ನು ಮಾಡಿಸಿ ಬೇಗ ಬೇಗ ಮನುಷ್ಯನ ಸಾಯಿಸಿ ಅವನ ಜೀವವನ್ನ ತಗೊಳ್ಳಿಕ್ಕೋಸ್ಕರ ಅಂತಹ ಆತ್ಮಗಳು ಅವನ ಪ್ರೇರಣೆಯನ್ನು ಕೊಟ್ಟು ತಾಂತ್ರಿಕನ್ನು ಕೂಡ ಮರಳು ಮಾಡಿ ಆ ತಾಂತ್ರಿಕನ ಬುದ್ಧಿನೂ ಭ್ರಷ್ಟ ಮಾಡ್ಬೇಕಾದ್ರೆ ಅವನ ಕೈಲಿ ಹೇಳ್ಕೊಡ್ಸಿರ್ತಾವೆ. ಈ ರೀತಿಯಾಗಿರುತ್ತೆ. ಅದರಿಂದ ಅವ್ರಿಗೇನೋ ಉದ್ಧಾರ ಇಲ್ಲ. ಅದರಿಂದಾಗಿ ತಂತ್ರ ಮಂತ್ರ ಕಲೀಲಿಕ್ಕೆ ಮೋಸ ಮಾಡ್ಲಿಕ್ಕೆ ಹೋಗ್ಬೇಡಿ. ಬದುಕಕ್ಕೆ ಸಾಕು, ನೂರು ವರ್ಷ ಆಯುಸ್ ಕೊಟ್ಟಾನಲ್ಲ, ಒಳ್ಳೆ ರೀತಿ ಬದುಕಕ್ಕೆ ಸಾಕು ಈ ಆಯುಸ್ಸು. ಹಾ, ಒಳ್ಳೆ ರೀತಿ ಬದುಕಿ ಸಾಧಿಸಿ. ಅಲ್ಲೋಗಿ ಅದನ್ನು ಕಲ್ತ್ಕೊಂಡು ನೀವು ಯಾರನ್ನೇನು ಉದ್ಧಾರ ಮಾಡೋದು ಬೇಕಾಗಿಲ್ಲ. ಎಲ್ಲ ಭಗವಂತನ ಮಕ್ಕಳು, ಎಲ್ಲರಿಗೂ ಜ್ಞಾನ ಇದೆ, ಎಲ್ಲರಿಗೂ ಶಕ್ತಿ ಇದೆ. ಅವ್ರಿಗೆ ಅನುಕೂಲ ಮಾಡ್ಬೇಕು, ಇವ್ರಿಗೆ ಅನುಕೂಲ ಮಾಡ್ಬೇಕು, ನೀವ್ಯಾಕೆ ಮಾಡ್ಬೇಕು ಅಂಥದ್ದು ನೀವೇನು ತಂದಿರೋದು, ಬೇರೆಯವ್ರು ತಂದಿಲ್ಲದೆ ಇರ್ತಂಥದ್ದು ಭೂಮಿ ಮೇಲೆ. ಆ ತಾಂತ್ರಿಕತೆ ಕಲ್ತು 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 ಎಲ್ಲರಿಗೂ ಜೀವಕ್ಕೆ ಹಿಂಸೆ ಕೊಡೋದು, ತೊಂದರೆ ಕೊಡೋದು, ಆತ್ಮಗಳನ್ನು ಭ್ರಷ್ಟ ಮಾಡೋದು, ಆತ್ಮಗಳನ್ನು ದುಷ್ಟ ಮಾಡೋದು, ಆತ್ಮಗಳನ್ನು ಇನ್ನಷ್ಟು ಕಲುಷಿತ ಮಾಡೋದು. ಅವ್ರು ಕೆಟ್ಟು ಮೊದಲೇ ಹಾಳಾಗೋಗಿರ್ತಾರೆ. ಅವ್ರಿಗೆ ಇನ್ನಷ್ಟು ಇನ್ನಷ್ಟು ಪ್ರವೋಕ್ ಮಾಡೋದು, ಪುಷ್ ಮಾಡೋದು, ಇನ್ನಷ್ಟು ಕೆಟ್ಟದ್ದು ಮಾಡಿ ಅನ್ನೋದಕ್ಕೆ ಅವ್ರನ್ನ ಹಿಡ್ದಿಟ್ಕೊಳ್ಳೋದು, ತೊಂದರೆ ಕೊಡೋದು, ಇದೆಲ್ಲ ಧರ್ಮ ಅಲ್ಲ. ಆ ರೀತಿಯಾಗಿ ಆಚರಣೆ ಮಾಡ್ತಕ್ಕಂಥದ್ದು ಸಕಾರಾತ್ಮಕ ಕೂಡ ಅಲ್ಲ. ಮನುಷ್ಯ ಆತ್ಮ ನ್ಯಾಯ ಒಂದೇ, ಧರ್ಮ ಅದು ಒಂದೇ. ಹಾಗಾಗಿ ಯಾರೋ ಈ ರೀತಿಯಾಗಿ ಮೋಸದಿಂದ ಶಿ ಒಂದು ಶಿಕ್ಷಣವನ್ನು ಪ್ರಾಪ್ತಿಗೊಳಿಸ್ಕೋತಾರೆ, ಅವ್ರಿಗೆ ಮೋಸವೇ ಲಭ್ಯವಾಗುತ್ತೆ. ಕರ್ಣ ಮಹಾರಾಜರನ್ನ ನಾವು ನೋಡಿದಂತಹ ಪಕ್ಷದಲ್ಲಿ ಸೂರ್ಯದೇವನ ಪುತ್ರ, ಅದು ಪೂರ್ವ ಜನ್ಮದಲ್ಲಿ ಎಷ್ಟು ಆ ಒಂದು ಸಾವಿರ ಸಾವಿರ ಸಹಸ್ರ ಇದ್ರ ಬಲ ಇದ್ದಂಥದ್ದು, ಎಷ್ಟು ಸರಿ ತಪಸ್ ಮಾಡಿದ್ರು ಅವರು. ಅಂಥವ್ರು ಕರ್ಣನ ಹುಟ್ಟಿ ಕೊನೆಗೆ ಪರಶುರಾಮ ಮಹಾರಾಜರಲ್ಲಿ ಆ ವಿದ್ಯಾಭ್ಯಾಸವನ್ನು ಪಡೆದು ಬಂದಂಥ ಪಕ್ಷದಲ್ಲಿ ಏನಾಯಿತು, ಅದರಲ್ಲಿ ಒಂದು ಮೋಸ ಆಗ್ಬಿಡ್ತು. ಅಷ್ಟೊಂದು ಕಲಿಬೇಕು ಅನ್ನೋ ಒಂದು ಆಸಕ್ತಿ ಇತ್ತು ಮನಸ್ಸಲ್ಲಿ, ಸುಳ್ಳು ಹೇಳ್ಬಿಟ್ರು, ನಾನು ಬ್ರಾಹ್ಮಣ ಅಂತ, ಅಲ್ಲ ಕ್ಷತ್ರಿಯ ಅಂತ, ಕ್ಷತ್ರಿಯ ಅಲ್ಲ ಬ್ರಾಹ್ಮಣ ಅಂತ. ಅದಕ್ಕೆ ಈ ಇಂದ್ರದೇವ್ ಹೋಗಿ ಇಂಥ ಇಂಥ ಹುಳುನ ದುಂಬಿ ಅಂತ ಹೋಗ್ಬಿಟ್ಟು ಕಾಲು ಕೊರ್ದ್ಬಿಡುತ್ತೆ. ಬ್ರಾಹ್ಮಣರಿಗೆ ಜ್ಞಾನದಲ್ಲಿ ಶಕ್ತಿ ಇರುತ್ತೆ ಹೊರತು ಆ ಬುದ್ಧಿಯಲ್ಲಿ ಸಾವಿರಾರು ಜನ ಹೊಡೆದಾಕ್ತಾರೆ.
ಆದರೆ ಈ ಅಸ್ತ್ರಗಳನ್ನು ತಗೊಂಡು ಹೊಡಿಲಿಕ್ಕೆ ಕೆಪಾಸಿಟಿ ಇರೋದಿಲ್ಲ ಶರೀರದಲ್ಲಿ. ಬುದ್ಧಿನಲ್ಲಿಯೇ ಸಾವಿರ ಲಕ್ಷ ಜನ ಇದ್ರೂ ಕೂಡ ಹೊಡಿತಾರೆ. ಹೇಗೆ ಹೊಡಿಬೇಕಂತ ನೋಡಿ, ಅಲ್ಲಿದ್ದಾರೆ ಅದು ತೆಗೀರಿ, ಆ ಕಡೆ ಏನಾದ್ರು ಕೆರೆ ಇದ್ರೆ, ಹೊಳೆ ಇದ್ರೆ ಆ ಕಡೆ ಎಲ್ಲ ನೀರು ಬಿಡಿ, ದಾಟ್ ಬರ್ದಂಗಾಗ್ಲಿ, ಈ ಕಡೆ ಇದ್ರೆ ಏನಾದ್ರು ಮರ ಗಿಡ ಒಣಗಿದ್ರೆ ಬೆಂಕಿ ಹಾಕಿ ಆ ಕಡೆಯಿಂದ ದಾಟ್ ಬರ್ದೇ ಇರಲಿ, ಈ ಕಡೆಯಿಂದ ಇದ್ರೆ ಕಲ್ಲು ಮುಳ್ಳು ಇತ್ಯಾದಿ ಸುರೀರಿ, ಗಾಜೆಲ್ಲ ಸುರೀರಿ, ಆ ಕಡೆಯಿಂದ ಬರ್ದೇ ಇರಲಿ, ಮಧ್ಯದಲ್ಲಿರೋರು ಬೆಂಕಿ ಹಾಕಿ ಅಂತಾರೆ. ಅದೇ ಅಲ್ಲೇನು ಕೆಲಸ ಮಾಡಿದ್ರು? ಇದ್ರಲ್ಲಿ ಕೆಲಸ ಮಾಡಿದ್ರು ಅವರು. ಸಾವಿರ ಜನರಿದ್ರು ಸುಡ್ತಾರೆ, ಆದರೆ ಅಸ್ತ್ರ ತಗೊಂಡು ಹೊಡಿಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಏನಾದ್ರು ಕರ್ಣ ಕರ್ಣ ಮಹಾರಾಜರು ಹೋಗಿ ಏನು ಮಾಡಿದ್ರು? ನಾನು ಬ್ರಾಹ್ಮಣ ಅಂದ್ಬಿಟ್ರು. ಆ ಶರೀರದ ಬಲ ತಡ್ಕೊಳ್ಳೋದು ಯಾರಿಗೆ ಸಾಧ್ಯ ಇರುತ್ತೆ? ಆಗೋದಿಲ್ಲ. ಬೇರೆಯವ್ರಿಗೆ ಸಾಧ್ಯ ಇರುತ್ತೆ? ಆಗ ಹೋಗಿ ಯಾವಾಗ ಕೊರೆದ್ರು ರಕ್ತ ಬಂತು. ಪರಶುರಾಮ ನೋಡಿದ್ರು, ನೀನು ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ನಾನು ಮೊದಲೇ ಹೇಳ್ದಲ್ಲ, ಸಕಾರಾತ್ಮಕ ಗುರುಗಳಿಗೆ ಗೊತ್ತಾಗ್ಬಿಡುತ್ತಂತ. ಅವ್ರು ಪತ್ತೆ ಮಾಡಿಬಿಟ್ರು ಆಚರಣೆಯಿಂದ. ನೀನು ಬ್ರಾಹ್ಮಣ ಅಲ್ಲ, ನೀನು ನನಗೆ ಸುಳ್ಳು ಹೇಳ್ದೆ, ನೀನು ಸುಳ್ಳು ಹೇಳಿ ನನ್ನಿಂದ ವಿದ್ಯೆ ಸಂಪಾದನೆಯನ್ನು ಮಾಡಿದ್ಯಾ, ನಿನಗೆ ಯಾವಾಗ ಅದು ಮುಖ್ಯವಾಗಿ ಬೇಕಾಗುತ್ತೋ ಆ ವಿದ್ಯೆ, ಆ ಸಮಯದಲ್ಲಿ ನೀನು ಕಾರ್ಯ ಮಾಡೋದಿಲ್ಲ ಅಂತ ಅಂದ್ಬಿಡ್ತಾರೆ. ಸಂಕಲ್ಪ ಸಂಕಲ್ಪನೇ ಅದು, ವರ ಶಾಪ ಎರಡೂ ಆಗ್ಬಿಡ್ತವೆ. ಇದು ಶಾಪ ಆಗ್ಬಿಡ್ತು. ಮೊದಲಿಗೆ ವರ ಕೊಟ್ಬಿಟ್ರು, ಎಲ್ಲ ವಿದ್ಯೆಯನ್ನು ಕೊಟ್ಟು. ಆ ಕರ್ಣನ ತತ್ಸಮಾನವಾಗಿ ಆಚರಣೆ ಮಾಡ್ತಕ್ಕಂಥವ್ರು ಮತ್ತೊಬ್ರು ಯಾರೂ ಇರಲಿಲ್ಲ. ಪರಶುರಾಮರ ಶಿಷ್ಯ ಯಾರು? ದ್ರೋಣಾಚಾರ್ಯ ಮಹಾರಾಜರು, ಭೀಷ್ಮಾಚಾರ್ಯ ಮಹಾರಾಜರು, ಹಾಗೆ ಕರ್ಣ ಮಹಾರಾಜರು. ಈ ಮೂರು ಜನರು ಪರಶುರಾಮರ ಶಿಷ್ಯರು. ಪರಶುರಾಮ ಸಾಕ್ಷಾತ್ ಶಿವಪ್ಪನ ಶಿಷ್ಯ, ಶ್ರೀಮನ್ನಾರಾಯಣನ ಅವತಾರ. ಹಾಗಾಗಿ ಇದೇನು ಕಡಿಮೆ ಅಲ್ಲ. ಅದರಿಂದಾಗಿ ಇಲ್ಲೇನು ಈಗ ಒಬ್ಬ ಮನುಷ್ಯ ಒಬ್ಬರಿಂದ ಸುಳ್ಳು ಆ ಹೇಳಿ ಅಥವಾ ವಂಚನೆಯನ್ನು ಮಾಡಿಬಿಟ್ಟು ಒಂದು ಜ್ಞಾನ ಸಂಪಾದನೆ, ಶಿಕ್ಷಣವನ್ನು ಸಂಪಾದನೆ ಮಾಡಿದ್ರೆ ಅದು ಮನುಷ್ಯನನ್ನು ಯಾವಾಗ ಆಪತ್ಕಾಲಕ್ಕೆ ಬೇಕಾಗುತ್ತೆ ಆ ಸಂದರ್ಭದಲ್ಲಿ ಅದು ಕಾರ್ಯವನ್ನು ಮಾಡೋದಿಲ್ಲ, ಆ ಮನುಷ್ಯನನ್ನು ನಷ್ಟಗೊಳಿಸ್ಬಿಡುತ್ತೆ. ಅದರಿಂದ ಯಾರು ಕಮೆಂಟ್ ಮಾಡಿದರೆ ನಿಮ್ಮ ಕಮೆಂಟ್ಗಾಗಿರ್ಬೋದು, ಈ ಅನ್ಯ ಹುಡುಗರು ಬೆಳೆಯುವ ಮೊಳಕೆ ಸಿರಿಯಲಿ ಅಂತ ಹೇಳ್ತಾರಲ್ವಾ, ಬೆಳೆಯುವ ಸಿರಿ ಮೊಳಕೆಯಲ್ಲಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಹಾಗೆ ಈಗೀಗ ತಾನೇ ಚಿಗುರ್ತಾ ಇರ್ತೀರಿ, ಹುಟ್ಟಿರ್ತೀರಿ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಗಿರುತ್ತೆ, ನಿಮ್ಗೇನು ರೋಗ ಲೋಗ ಅಂಥದ್ದೆಲ್ಲ ಕಲ್ತು ಸಾಯೋದಕ್ಕೆ. ಹಾಂ, ಸಕಾರಾತ್ಮಕ ಆಚರಣೆ ಮಾಡಿ, ಸಕಾರಾತ್ಮಕವಾಗಿ ದುಡೀರಿ, ಸಕಾರಾತ್ಮಕ ಕಾರ್ಯ ಮಾಡಿ. ಎಷ್ಟು ವಿಧಾನ ಇಲ್ಲ, ಕೋಟಿ ಕೋಟಿ ವಿಧಾನಗಳು, ಲಕ್ಷಾಂತರ ವಿಧಾನಗಳಿದ್ದಾವಲ್ಲ ದುಡ್ದು ಬದುಕಲಿಕ್ಕೆ. ಅಲ್ಲಿ ಹೋಗಿ ತಾಂತ್ರಿಕ ಕಾರ್ಯ ಮಾಡಿ ಅಷ್ಟು ಹಣ ತೊಗೊಂಡು ಇನ್ನೊಬ್ರು ಜೀವ ತೆಗಿಬೇಕಾ, ಇನ್ನೊಬ್ರು ಜೀವನ ಹಾಳು ಮಾಡಬೇಕಾ? ಹಾಂ, ಮೋಸದಿಂದ ಕಲಿತದ್ದು ಮೋಸವನ್ನು ಮಾಡುತ್ತೆ. ಮೊದಲನೇದಾಗಿ ತಿಳಿರಿ, ಯಾರು ತಪ್ಪು ಮಾಡ್ತಾರೆ ಅವರ ದೇಹ ಹುಳ ಬೀಳುತ್ತೆ. ಹುಳ ಬೀಳುತ್ತೆ ಅಂದರೆ ಬುದ್ಧಿಯಲ್ಲಿ ಹುಳ ಬೀಳುತ್ತೆ. ಯಾವಾಗ ಬುದ್ಧಿ ಹುಳ ಬಿತ್ತು ಆಗ ದೇಹ ಹುಳ ಬೀಳುತ್ತೆ. ದೇಹ ಹುಳ ಬೀಳಿದ್ರೆ ಜೀವನ ಕೂಡ ಹುಳ ಬೀಳುತ್ತೆ. ಇದರರ್ಥ ಯಾವ ಹಣ್ಣಿಗೆ ರೋಗಾಣು ಹತ್ತಿಕೊಳ್ಳಿತೋ, ಯಾವ ಮನುಷ್ಯನಿಗೆ ಬುದ್ಧಿ ರೋಗಾಣುವಿಂದ ಕೂಡಿಕೊಂಡಿತೋ ಆ ದೇಹ ನಶಿಸುತ್ತದೆ, ಹಣ್ಣು ಕೊಳೆಯುತ್ತದೆ. ಹಾಗೆ ಹಾನಿಕಾರಕ ಕಾರ್ಯಗಳನ್ನು ಕಲಿಬಾರ್ದು, ಮಾಡಬಾರ್ದು. ಮೋಸ ಇದು ಮೊದಲೇ ಮಾಡಬಾರ್ದು.
ಈ ವಿಧಾನದಲ್ಲಿ ಅರ್ಥಕೊಂಡು ತನ್ನನ್ನು ತಾನು ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಡುವಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸಮೇತ ಒಂದು ಮೈಕೆಗೆ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಂಸ್ಥೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಗಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಯಾವಾಗಲೂ ಕೈ ಕೊಡ್ತಿತ್ತು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿ ತಲುಪತಿ ಪೌಡರ್ ಕೂಡ ಲಭ್ಯ ದೇಹ ಪ್ರತಿ ತಲುಪತಿ. Phone number six three six four two zero five zero seven eight. ಈ ನಂಬರ್ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ನಾನು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಲಭ್ಯ ಆಗ್ತವೆ ಅಂತ ಹೇಳ್ತಾ, ಭಾರತದ ಕಾನೂನು, ವಿಜಯದುರ್ಗ ಅಪರಾಜಿತ ಚಾನಲ್, ಇದೆರಡು ಚಾನಲ್ಗಳನ್ನು ಕೂಡ ವೀಕ್ಷಿಸಿ. ಇಷ್ಟ ಆದರೆ ಸಬ್ಸ್ಕ್ರೈಬ್, ಲೈಕ್ ಮಾಡೋದು, ಹಾಗೆ ಕಮೆಂಟ್ನು ಕೂಡ ತಾವು ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.